ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ವಿಕಾಸ್. ನೀವು ಇನ್ನೂ ಒಂದನೆಯ ಭಾಗವನ್ನು ನೋಡಿಲ್ಲವೆಂದರೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಇರುವ ಲಿಂಕ್ ಓಪನ್ ಮಾಡಿ ಅದನ್ನು ನೋಡಿ. ಹೀಗೆ ಒಂದೆರಡು ದಿನ ಆದ ಮೇಲೆ ನಾವಿಬ್ಬರು ಮನೆಯಲ್ಲಿ ಇದ್ದೇ ಆಗ ಲೂಡೋ, ಚೆಸ್ ಆಡುತ್ತಾ ಕಾಲ ಕಳೆಯುತ್ತಿದ್ದೆವು. ಒಂದು ದಿನ ನಾನು ಬೇಕಂತಲೇ ಮಧ್ಯಾಹ್ನದ ಹೊತ್ತಿನಲ್ಲಿ ಅವರು ಹೊರಗಡೆ ನಿಂತಾಗ ಕಿಟಕಿ ಬಳಿ ಕೂತು ಆ ವಿಡಿಯೋಗಳನ್ನು ನೋಡುತ್ತಿದ್ದೆ. ಆಗ ಅವರು ಕಿಟಕಿಯಿಂದ ವಿಡಿಯೋ ನೋಡುತ್ತಾ ಹಾಗೆ ನಿಂತಿದ್ದರು. ಕೊನೆಗೆ ಸ್ವಲ್ಪ ಹೊತ್ತಿನ ಬಳಿಕ ನಾನು ಹಿಂದೆ ತಿರುಗಿದಾಗ ಅವರು ಅಲ್ಲಿಂದ ಸರಿದು ಬಿಟ್ಟರು. ಇದಾದ ನಂತರ ಅವರು ಒಳಗೆ ಬಂದು ಬಟ್ಟೆ ಇಟ್ಟವರೇ ತನಗೆ ತಲೆನೋಯುತ್ತಿದೆ, ಆಮೇಲೆ ಎಬ್ಬಿಸು ಎಂದು ಹೇಳಿ ಬಾಗಿಲು ಹಾಕಿ ಮಲಗಿಬಿಟ್ಟರು. ಆದರೆ ನನಗೆ ಅವರು ಯಾಕೆ ಹೋಗಿದ್ದರು ಎಂದು ನನಗೆ ತಿಳಿದಿತ್ತು. ಆದರೆ ಮನೆಯಲ್ಲಿ ಏನಾಗುತ್ತಿದೆ ಎಂದು ಅಣ್ಣನಿಗೆ ತಿಳಿಯುತ್ತಲೇ ಇರಲಿಲ್ಲ. ಆತ ಮಾತ್ರ ಡ್ಯೂಟಿ ಮುಗಿಸಿ ಬಂದು ಊಟ ಮಾಡಿ ತನ್ನ ಪಾಡಿಗೆ ತಾನು ಮತ್ತೆ ಲ್ಯಾಪ್ಟಾಪ್ನಲ್ಲಿ ಕೆಲಸ ಮಾಡುತ್ತಾ ಕೂರುತ್ತಿದ್ದ. ನನಗೆ ಇದನ್ನು ನೋಡಿ ಸ್ವಲ್ಪ ಬೇಜಾರಾಗಿತ್ತು. ಏಕೆಂದರೆ ನನಗೆ ಅವರ ನಡುವೆ ಅಷ್ಟೊಂದು ಹೊಂದಾಣಿಕೆ ಇದೆ ಎಂದು ನನಗೆ ಎನ್ನಿಸಿರಲಿಲ್ಲ. ಅತ್ತಿಗೆ ಮುಖ ಯಾವಾಗಲೂ ಬಾಡಿದಂತೆ ಇರುತ್ತಿತ್ತು. ಕೆಲವೊಮ್ಮೆ ಏನೇನೋ ವಿಚಾರ ಮಾಡುತ್ತಾ ಕುಳಿತಿರುತ್ತಿದ್ದರು. ನಾನು ಅತ್ತಿಗೆ ಏನಾಗಿದೆ ಎಂದು ಕೇಳಿದರೆ ಮಾತನಾಡುತ್ತಿರಲೇ ಇರಲಿಲ್ಲ. ಆದರೆ ಎಂದಿನಂತೆ ಚಹಾ ಕೊಡುವಾಗ, ಊಟ ಕೊಡುವಾಗ ನಡೆದ ಘಟನೆಗಳು ನಡೆಯುತ್ತಲೇ ಇದ್ದವು. ಕೊನೆಗೆ ಇವೆಲ್ಲವನ್ನು ನೋಡಿ ನನಗೆ ಸಾಕಾಗಿ ನಾನೇ ಒಂದು ದಿನ ಧೈರ್ಯ ಮಾಡಿ ನಾನು ಅತ್ತಿಗೆ ನೀವು ಮನೆಯಲ್ಲಿ ಒಂದು ತರ ಇರ್ತೀಯಾ ಎಂದು ಕೇಳಿದೆ. ಅವರು ಏನಿಲ್ಲ ಎಂದು ಹೇಳಿದರು. ಆಗ ನಾನು ನಿಮಗೆ ಬೇಜಾರಿಲ್ಲ ಎಂದರೆ ಒಂದು ಮಾತು ಕೇಳುತ್ತೇನೆ ಎಂದಾಗ ಅವರು ಕೇಳು ಎಂದರು. ಆಗ ನಾನು ನೀವು ಸುಖವಾಗಿ ಇದ್ದೀರಾ, ಎಲ್ಲವೂ ಸರಿಯಾಗಿ ಇದೆ ತಾನೇ ಎಂದು ಕೇಳಿದಾಗ ಅವಳು ಸಿಟ್ಟಿಗೆದ್ದು ಒಳಗೆ ಹೋದರು. ನಮ್ಮಿಬ್ಬರ ನಡುವೆ ಮಾತುಗಳೇ ಇರಲಿಲ್ಲ. ಮನೆಯಲ್ಲಿ ಮೌನ ಆವರಿಸಿತು. ಅಣ್ಣ ಮಾತ್ರ ತನ್ನ ತನ್ನ ಪಾಡಿಗೆ ಇದ್ದು ಬಿಡುತ್ತಿದ್ದ. ಆ ದಿನ ಅಣ್ಣ ಬಂದ ಮೇಲೆ ನಾನು ಇನ್ನೆರಡು ದಿನ ಆದ ಮೇಲೆ ಊರಿಗೆ ಹೋಗ್ತೀನಿ ಅಂತ ಹೇಳಿದಾಗ ಅವನು ಯಾಕೆ ಎಂದು ಕೇಳಿದ. ಆಗ ನಾನು ಇಲ್ಲ, ಕೆಲಸ ಇದೆ ಎಂದು ಹೇಳಿದೆ. ಅವನು ಸರಿ ಎಂದ. ಕೊನೆಗೆ ಮರುದಿನ ಅಣ್ಣ ಆಫೀಸಿಗೆ ಹೋದ. ನಾನು ಟಿಫಿನ್ಗೆ ಎಂದು ನಾನು ಸೋಫಾ ಮೇಲೆ ಕುಳಿತಾಗ ಅವರು ಬಂದು ಯಾಕೆ ಹೋಗ್ತೀಯಾ ಊರಿಗೆ ಎಂದು ಕೇಳಿದರು. ನಾನು ಇಲ್ಲಿ ಇರಲು ಮನಸ್ಸಿಲ್ಲ ಎಂದು ಹೇಳಿದೆ. ಆಗ ಅವರು ಇದಕ್ಕೆಲ್ಲ ನಾನೇ ಕಾರಣ ಎಂದು ಹೇಳತೊಡಗಿದರು. ಇಲ್ಲ, ನಾನೇ ಆ ಪ್ರಶ್ನೆ ಕೇಳಬಾರದಾಗಿತ್ತು, ಇಲ್ಲದಿದ್ದರೆ ಹೀಗೆಲ್ಲ ಆಗುತ್ತಿರಲಿಲ್ಲ ಎಂದು ಹೇಳಿದೆ. ಆಗ ಅವರು ನೀನು ವಯಸ್ಸಲ್ಲಿ ಚಿಕ್ಕವನು, ನಿನಗೆ ಇದೆಲ್ಲ ಹೇಗೆ ಹೇಳಬೇಕು ಏನು ಗೊತ್ತಿಲ್ಲ ಎಂದು ಪ್ರಾಮಿಸ್ ಹಾಕಿಸಿಕೊಂಡು ಅವರ ಜೀವನದ ಬಗ್ಗೆ ಹೇಳಿದರು. ನನಗೆ ಅದನ್ನು ಕೇಳಿ ಶಾಕ್ ಆಯಿತು. ಊರಿಂದ ಬಂದ ಮೇಲೆ ಅವರ ನಡುವೆ ಏನೂ ನಡೆದಿರಲಿಲ್ಲ. ಆಕೆ ಮಾತ್ರ ಮನಸ್ಸಿನಲ್ಲೇ ಆ ಬಗ್ಗೆ ಕೊರಗುತ್ತಿರುವುದಾಗಿ ಹೇಳಿ ಅಳುತ್ತ ಹೇಳಿ ಒಳಗೆ ಹೋದರು. ಕೊನೆಗೆ ನಾನು ಅವರನ್ನು ಸಮಾಧಾನ ಮಾಡುತ್ತಾ ತಬ್ಬಿಕೊಂಡೆ. ಆದರೆ ಹೀಗೆ ತಬ್ಬಿಕೊಂಡ ನಂತರವೇ ನಮ್ಮ ನಡುವೆ ಏನೋ ಕರೆಂಟ್ ಹೊಡೆದ ಹಾಗೆ ಎನ್ನಿಸಿತು. ಕೊನೆಗೆ ನಾನು ಅದೇ ದಿನ ಅಲ್ಲಿಯೇ ಆ ಕೆಲಸ ಮಾಡಿ ಮುಗಿಸಿಬಿಟ್ಟೆ. ಅವರು ಕೂಡ ಕೆಲಸಕ್ಕೆ ಸಹಕರಿಸಿದರು. ಹೀಗೆ ಅನಾವಶ್ಯಕವಾಗಿ ಬಂದ ಘಟನೆಯಲ್ಲಿ ಎಲ್ಲ ಕೆಲಸವಾಗಿ ಬಿಟ್ಟಿತ್ತು.
ಫ್ರೆಂಡ್ಸ್, ನನ್ನ ಕತೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.